ಹಲೋ ಎವ್ರಿವನ್, ನಲವತ್ತೆರಡನೇ ಪ್ರಶ್ನೆಯನ್ನು ನೋಡೋಣ. ಕ್ಯಾಲ್ಸಿಯಂ ಕಾರ್ಬೋನೇಟ್ ಅನ್ನು ಬಿಸಿ ಮಾಡಿದಾಗ ಕ್ಯಾಲ್ಸಿಯಂ ಆಕ್ಸೈಡ್ ಮತ್ತು ಇಂಗಾಲದ ಡೈಆಕ್ಸೈಡ್ ಉತ್ಪತ್ತಿಯಾಗುತ್ತದೆ. ಈ ಕ್ರಿಯೆಯ ಸಮತೋಲಿತ ರಾಸಾಯನಿಕ ಸಮೀಕರಣವನ್ನು ಬರೆಯಿರಿ ಮತ್ತು ರಾಸಾಯನಿಕ ಕ್ರಿಯೆಯ ವಿಧವನ್ನು ತಿಳಿಸಿ ಅಂತ ಹೇಳಿದ್ದಾರೆ. ಸೊ ಏನಂತ ಹೇಳ್ತಾ ಇದ್ದಾರೆ, ಮೊದಲಿಗೆ ಕ್ಯಾಲ್ಸಿಯಂ ಕಾರ್ಬೋನೇಟ್ ಅದನ್ನ ಬಿಸಿ ಮಾಡಿದಾಗ ಕ್ಯಾಲ್ಸಿಯಂ ಆಕ್ಸೈಡ್ ಮತ್ತು ಇಂಗಾಲದ ಡೈಆಕ್ಸೈಡ್ ಉತ್ಪತ್ತಿ ಆಗ್ತಾ ಇದೆ. ಸೊ ಇದರ ಒಂದು ರಾಸಾಯನಿಕ ಕ್ರಿಯೆಯನ್ನ ನಾವು ಇಲ್ಲಿ ನೋಡಬಹುದು. ಕ್ಯಾಲ್ಸಿಯಂ ಕಾರ್ಬೋನೇಟ್ ವಿಭಜನೆಯನ್ನ ಹೊಂದಿ ಕ್ಯಾಲ್ಸಿಯಂ ಆಕ್ಸೈಡ್ ಮತ್ತೆ ಇಂಗಾಲದ ಡೈಆಕ್ಸೈಡ್ ಆಗ್ತಾ ಇದೆ. ಇದು ಕ್ರಿಯೆಯ ರಾಸಾಯನಿಕ ಸಮೀಕರಣ. ಸಮತೋಲಿತ ರಾಸಾಯನಿಕ ಸಮೀಕರಣವನ್ನ ಬರೆಯಿರಿ ಅಂತ ಹೇಳಿದ್ದಾರೆ. ಸೊ ಇಲ್ಲಿ ನೋಡೋದಿದ್ರೆ, ಈ ಒಂದು ಸಮೀಕರಣವನ್ನ ನೋಡೋದಿದ್ರೆ, ನಾವಿವಾಗ ಸಮೀಕರಣ ಸರಿದೂಗಿಸುವಾಗ ಮೊದಲಿಗೆ ಏನ್ ಮಾಡ್ಬೇಕು? ಪ್ರತಿವರ್ತಕ ಭಾಗದಲ್ಲಿ ಹಾಗೆ ಉತ್ಪನ್ನ ಭಾಗದಲ್ಲಿ ಒಂದೊಂದು ಧಾತುವಿನ ಎಷ್ಟು ಪರಮಾಣುಗಳಿದೆ ಅನ್ನೋದನ್ನ ನಾವು ಲೆಕ್ಕ ಹಾಕಿ ಬರ್ಕೊಂಡು ಎಡಭಾಗದಲ್ಲಿ ಬಲಭಾಗದಲ್ಲಿ ಸೇಮ್ ನಂಬರ್ ಇದೆಯಾ ಅನ್ನೋದನ್ನ ನಾವು ನೋಡ್ತೀವಿ ಅಲ್ವಾ? ಸೊ ಮೊದಲಿಗೆ ಕ್ಯಾಲ್ಸಿಯಂ ಅನ್ನ ತಗೊಂಡ್ರೆ ಪ್ರತಿವರ್ತಕ ಭಾಗದಲ್ಲಿ ಒಂದಿದೆ, ಉತ್ಪನ್ನ ಭಾಗದಲ್ಲೂ ಒಂದಿದೆ. ನಾನು ಜಸ್ಟ್ ಈ ರೀತಿಯಾಗಿ ಬರ್ಕೊಂಡಿರ್ತೇನೆ. ಕ್ಯಾಲ್ಸಿಯಂ ಪ್ರತಿವರ್ತಕ ಒಂದು, ಉತ್ಪನ್ನದಲ್ಲೂ ಒಂದಿದೆ. ಇನ್ನು ಕಾರ್ಬನ್ ಪ್ರತಿವರ್ತಕದಲ್ಲಿ ಒಂದಿದೆ, ಉತ್ಪನ್ನದಲ್ಲೂ ಒಂದು ಕಾಣಿಸ್ತಾ ಇದೆ ಅಲ್ವಾ? ಆಕ್ಸಿಜನ್ ಪ್ರತಿವರ್ತಕ ಭಾಗದಲ್ಲಿ ಮೂರಿದೆ, ಉತ್ಪನ್ನ ಭಾಗದಲ್ಲಿ ಇಲ್ಲಿ ಒಂದಿದೆ, ಇಲ್ಲಿ ಎರಡಿದೆ, ಹೌದಾ? ಸೊ ಒಟ್ಟಾರೆಯಾಗಿ ಮೂರಿದೆ. ಹಾಗಾಗಿ ಎಲ್ಲ ಧಾತುಗಳು ಪ್ರತಿವರ್ತಕ ಭಾಗದಲ್ಲಿ ಹಾಗೆ ಉತ್ಪನ್ನ ಭಾಗದಲ್ಲಿ ಸರಿಯಾಗೇ ಇದೆ. ನಾವೇನು ಅಲ್ಲಿ ಆ ಯಾವುದೇ ಒಂದು ಸಂಖ್ಯೆಯಿಂದ ಗುಣಾಕಾರ ಮಾಡೋ ಅವಶ್ಯಕತೆ ಇಲ್ಲ. ಇದನ್ನ ಹಾಗೆ ಬಿಟ್ರೆ ಸಾಕಾಗಿರತ್ತೆ. ಹಾಗೆ ಇನ್ನೊಂದವ್ರು ಏನ್ ಕೇಳ್ತಾ ಇದ್ದಾರೆ, ರಾಸಾಯನಿಕ ಕ್ರಿಯೆಯ ವಿಧವನ್ನ ತಿಳಿಸಿ ಅಂತ ಕೇಳಿದ್ದಾರೆ. ಸೊ ಇದು ವಿಭಜನೆ ಕ್ರಿಯೆ ಅಲ್ವಾ? ಒಂದೇ ಒಂದು ಪ್ರತಿವರ್ತಕ ಅದೇ ವಿಭಜನೆಯನ್ನ ಹೊಂದಿ ಉತ್ಪನ್ನವನ್ನ ಕೊಡ್ತಾ ಇದೆ. ಹಾಗಾಗಿ ಇದು ವಿಭಜನೆ ಕ್ರಿಯೆ ಆಗಿರತ್ತೆ.